ಹಾಯ್, ಹಲೋ, ನಮಸ್ಕಾರ. Welcome back to my channel. ಸುಮಾರು ದಿನ ಆಗೋಯ್ತು ಲಾಗ್ ಮಾಡಿ, 6ರಿಂದ 7 ದಿನ ಆಗೋಯ್ತು. ಸೊ ಊರಿಗೆ ಹೋಗಿದ್ದೆ, ಅಲ್ಲಿ ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ಸ್ವಲ್ಪ ವೀಡಿಯೋನ ಮಾಡ್ಕೊಂಡಿದ್ದೀನಿ ಅಲ್ಲಿ ಇರಬೇಕಾದ್ರೆ. ಅಮ್ಮ ನೋಡಿ ಇಡ್ಲಿ ಮತ್ತು ಸಾಂಬಾರು, ಹಾಗೆಯೇ ಚಟ್ನಿ, ಹಾಗೆಯೇ ಮಕ್ಕಳಿಗೆ ಟೊಮೊಟೊ ಗೊಜ್ಜು ಕೂಡ ಮಾಡಿತ್ತು. ಬೆಳಗಿನ ತಿಂಡಿ ಇಲ್ಲಿ ಚಿಬ್ಲು ಇಡ್ಲಿನ ಮಾಡಿದರು. ಚಿಬ್ಲು ಇಡ್ಲಿ ಮಾಡಿತ್ತು ಅಮ್ಮ, ಸಖತ್ತಾಗಿತ್ತು, ಸ್ಮೂತಾಗಿತ್ತು ಇಡ್ಲಿ. ಹಾಗೆಯೇ ಸಾಂಬಾರು ಮತ್ತು ಚಟ್ನಿ ಕೂಡ ಮಾಡಿತ್ತು. ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ಸೊ ನೋಡಿ, ಇವಾಗ ಬಾಳೆ ಎಲೆಯಲ್ಲಿ ಊಟ ಮಾಡೋದು ಅಂದರೆ ನನಗೆ ತುಂಬ ಇಷ್ಟ. ಬಾಳೆ ಎಲೆನ ಹಾಕ್ಕೊಂಡು ಅಮ್ಮ, ನಾನು, ಮಕ್ಕಳು ಮತ್ತು ಹಾಗೆ ಮನೆಯವರೆಲ್ಲ ಇವಾಗ ತಿಂಡಿನ ತಿಂತಾಯಿದ್ದೀವಿ. ಸೊ ಚಟ್ನಿ ಮಾತ್ರ ಸಖತ್ತಾಗಿತ್ತು. ಒಗ್ಗರಣೆ ಎಲ್ಲ ಮಾಡಿದರು, ಚಟ್ನಿಗೂ ಸಹ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಸೊ ಚಿಕ್ಕಮ್ಮ ಸಕ್ಕರೆ ಬಾಳೆಹಣ್ಣು ಅಂತ ಕರಿತೀವಿ ಹಳ್ಳಿಗಳ ಕಡೆ. ಡ್ರೈ ಫ್ರೂಟ್ಸ್ ಎಲ್ಲ ಅಂದರೆ ಹಣ್ಣುಗಳೆಲ್ಲ ಜಾಸ್ತಿ ಇದ್ದಾಗ ಮನೇಲಿ ವೇಸ್ಟ್ ಮಾಡೋದು ಬೇಡ ಅದನ್ನು ಅಂತ. ಸೊ ಹಾಗೆಯೇ ಕೂಡ ತಿನ್ನೋಕ್ಕಾಗದೇ ಇರೋ ಟೈಮಲ್ಲಿ ಈ ಥರ ಫ್ರೂಟ್ಸ್ನೆಲ್ಲ ಮಿಕ್ಸ್ ಮಾಡಿ ಫ್ರೂಟ್ ಸ್ಯಾಲೆಡ್ ಥರ ಮಾಡಿದರು. ದಾಳಿಂಬೆ, ಬಾಳೆಹಣ್ಣು, ದ್ರಾಕ್ಷಿ, ಹಾಗೆಯೇ ಅದಕ್ಕೆ ಸ್ವಲ್ಪ ಶುಗರ್ ಅಷ್ಟೇ, ಸ್ವಲ್ಪ ಜೇನುತುಪ್ಪ, ಹಾಗೆಯೇ ಸ್ವಲ್ಪ ಶುಗರನ್ನು ಆ್ಯಡ್ ಮಾಡಿದ್ದರು. ಸ್ವಲ್ಪ ಬೆಲ್ಲನ ಕೂಡ ತುರಿದು ಹಾಕಿದರು. ಸಕ್ಕರೆ ಮಾತ್ರ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕಿದರು, ಏಕೆಂದರೆ ಸಕ್ಕರೆ ಜಾಸ್ತಿ ಬಳಸಬಾರ್ದು, ಶುಗರ್ ಎಲ್ಲ ಇರುತ್ತೆ, ಸ್ವಲ್ಪ ಕೆಮ್ಮು ಶೀತ ಆಗುತ್ತೆ ಅಂತ ಸ್ವಲ್ಪ ಶುಗರನ್ನು ಯೂಸ್ ಮಾಡಿದ್ರಷ್ಟೇ. ಸೊ ಸಖತ್ತಾಗಿತ್ತು ಟೇಸ್ಟು. ಸ್ವಲ್ಪ ಜೇನುತುಪ್ಪ ಕೂಡ ಆ್ಯಡ್ ಮಾಡಿದ್ರಲ್ವ, ಸಖತ್ತಾಗಿತ್ತು ಟೇಸ್ಟು. ಹಾಗೆಯೇ ನನಗೂ ಕೂಡ ಟೇಸ್ಟ್ ಮಾಡೋಕ್ಕೆ ಕೊಟ್ಟಿದ್ದರು. ಸೊ ಅವ್ರು ಮಾಡಬೇಕಾದ್ರೆ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಅವ್ರು ಮಾಡಿ ನನಗೆ ತಿನ್ನೋಕ್ಕೆ ಕೊಟ್ಟ ಮೇಲೆ ನಾನು ವೀಡಿಯೋನ ಮಾಡಿಕೊಂಡೆ. ಸೊ ಅಮ್ಮನ ಮನೆಯಲ್ಲಿ ಮಾಡೋ ಕೆಲಸ ಕಡಿಮೆನೇ, ತಿನ್ನೋ ಕೆಲಸ ಜಾಸ್ತಿಯೇ ಇರುತ್ತೆ. ಸೊ ಸಖತ್ ಟೇಸ್ಟಿಯಾದಂತಹ ಫ್ರೂಟ್ ಸ್ಯಾಲೆಡ್ ಕೂಡ ಮಾಡಿದರು. ಸೊ ಯಾವ್ಯಾವ ಹಣ್ಣುಗಳಿದೆ ಮನೇಲಿ ಅದನ್ನೆಲ್ಲ ಉಪಯೋಗಿಸ್ಕೊಂಡು ಸಿಂಪಲಾಗಿ ಈ ಥರ ಫ್ರೂಟ್ ಸ್ಯಾಲೆಡ್ನ ಮಾಡಿದರು. ಇದಕ್ಕೆ ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡಿದರು ಅವರು. ಗೋಡಂಬಿ ಮತ್ತು ಒಣದ್ರಾಕ್ಷಿ ಎಲ್ಲ ಕೂಡ ಆ್ಯಡ್ ಮಾಡಿದರು. ಸೊ ತುಂಬಾ ಟೇಸ್ಟಾಗಿತ್ತು. ಸೊ ನೋಡಿ, ನಾನು ಇದನ್ನು ಕೂಡ ಇವಾಗ ಟೇಸ್ಟ್ ಮಾಡಿದ್ದಾಯಿತು. ನೆಕ್ಸ್ಟು ಸಂಜೆ 5 ಗಂಟೆ ಆಗಿತ್ತು. ಟೀ ಟೈಮ್ಗೋಸ್ಕರ ಇಲ್ಲಿ ನನ್ನ ದೊಡ್ಡ ಮಗ ಮ್ಯಾಗಿ ಮಾಡಿದ್ದಾನೆ ನೋಡಿ. ಮ್ಯಾಗಿ ಮಾಡಿ ನಾನು ಕೊಡ್ತಾ ಇದ್ದೇನೆ ಸೊ ತಿನ್ನೋಕೆ ಅಂತ. ಸೊ ಮಕ್ಕಳೆಲ್ಲ ಕೂತ್ಕೊಂಡು, ನಾನು ಮತ್ತು ನಿತಿನ್, ಮಿತು ಎಲ್ಲ ಕೂತ್ಕೊಂಡು ಇಲ್ಲಿ ಮ್ಯಾಗಿನ ಟೇಸ್ಟ್ ಮಾಡ್ತಾಯಿದ್ದೀವಿ. ತರಕಾರಿ ಎಲ್ಲ ಹಾಕಿದ್ದಾನೆ ಅವನು. ಸ್ವಲ್ಪ ಕ್ಯಾರೆಟ್, ಬೀನ್ಸ್ ಎಲ್ಲ ಹಾಕಿ ಮ್ಯಾಗಿನ ಮಾಡಿದ್ದ.
ಸೊ ಜಾಸ್ತಿ ಮಕ್ಕಳಿಗೆ ಮ್ಯಾಗಿ ಕೊಡಬಾರ್ದು ಅಂತ ಹೇಳ್ತಾರೆ. ಅಂದರೆ ಯಾವಾಗಾದರೂ ಒಂದು ಸರಿ ಸ್ವಲ್ಪ ಯಾವಾಗಾದರೂ ಅಂದರೆ ಜಾಸ್ತಿ ರೇರಾಗಿ ಮಾಡಿದ್ರೆ ಏನೂ ಆಗಲ್ಲ. ಸೊ ಮ್ಯಾಗಿ ಕೂಡ ಮಾಡಿದ್ದ, ಅವನೇ ಮಾಡಿದ್ದ. ಸೊ ತುಂಬ ಟೇಸ್ಟಿಯಾಗಿತ್ತು. ಸೊ ಅದನ್ನು ಕೂಡ ಇವಾಗ ಟೇಸ್ಟ್ ಮಾಡ್ತಾಯಿದ್ದೀನಿ.
ಅವನೇ ಅವನ ಕೈಯಾರ ಮಾಡಿದ್ದ ಮ್ಯಾಗಿ. ಸೊ ತರಕಾರಿಗಳನ್ನೆಲ್ಲ ಅದು ನೋಡಿ ನನ್ನ ತಟ್ಟೆಗೆ ಹಾಕಿದ್ದಾನೆ. ಸೊ ಹಾಗೆಯೇ ಇಲ್ಲಿ ಟೀಗೋಸ್ಕರ ಮಕ್ಕಳು ಮ್ಯಾಗಿನ ಮಾಡ್ಕೊಂಡಿದ್ರು, ಹಾಗೆಯೇ ಬೋಂಡನ ಸಹ ಮಾಡಿದರು. ಸೊ ಹನುಮ ಬೋಂಡ ಕೂಡ ಮಾಡಿದರು. ಟೀ ಮತ್ತು ಬೋಂಡ ಕೂಡ ರೆಡಿಯಾಗಿತ್ತು. ಸೊ ಮನೆಯವರೆಲ್ಲ ಟೀನ ಕುಡ್ಕೊಂಡು ಬೋಂಡನ ಟೇಸ್ಟ್ ಮಾಡ್ತಾಯಿದ್ದೀವಿ. ನಾನು ಹೇಳಿದ್ನಲ್ಲ, ಸೊ ಅಮ್ಮನ ಮನೆಗೆ ಹೋದರೆ ಮಾಡೋದಕ್ಕಿಂತ ತಿನ್ನೋದೇ ಜಾಸ್ತಿ. ಅಮ್ಮನ ಮನೆಗೆ ಹೋದರೆ ಸ್ವಲ್ಪ ಕೆಲಸ ಕಡಿಮೆನೇ ಅಂತ ಹೇಳ್ಬೋದು. ಸೊ ಮಾಡ್ತೀನಿ, ಇಲ್ಲ ಅಂತಲ್ಲ, ಆದರೆ ಸ್ವಲ್ಪ ಜಾಸ್ತಿ ಎಲ್ಲ ಜವಾಬ್ದಾರಿ ನನ್ನ ಮೇಲೆ ಇರಲ್ಲ. ಸೊ ಅಮ್ಮ ಮತ್ತು ತಮ್ಮನ ಹೆಂಡ್ತಿ ಇದ್ದಾರಲ್ವ, ಸೊ ಮಾಡ್ಕೋತಾರೆ ಅವರು. ಸ್ವಲ್ಪ ನಂದೇನಿದ್ರು ಸ್ವಲ್ಪ ಟೇಸ್ಟ್ ಮಾಡೋದು, ಹಾಗೆಯೇ ಸ್ವಲ್ಪ ಹೆಲ್ಪನ್ನ ಮಾಡ್ತೀನಿ ಅಷ್ಟೇ. ಸೊ ಯಾವಾಗಾದರೂ ಫಂಕ್ಷನ್ ಏನಾದರೂ ಇತ್ತು ಅಂದರೆ ನಾನೇ ಕೆಲಸನ ಮಾಡ್ತೀನಿ.
ನಿಮಗೆ ಗೊತ್ತಾ ಫ್ರೆಂಡ್ಸ್, ಸ್ವಲ್ಪ ರೆಸ್ಟ್ ಮಾಡಬೇಕು ಅಂತಂದರೆ ಸೊ ಸೂಕ್ತವಾದ ಸ್ಥಳ ಅಂದರೆ ಅದು ಅಮ್ಮನ ಮನೆಯೇ. ಸ್ವಲ್ಪ ಹೋಗಿ ರೆಸ್ಟ್ನ ಮಾಡಿಕೊಂಡು ಹಾಗೆಯೇ ಜಾಸ್ತಿ ಕೆಲಸ ಏನೂ ಇರಲ್ಲ ಅಲ್ಲಿ. ಸೊ ಆದಷ್ಟು ಸ್ವಲ್ಪ ಅಂದರೆ ಎಲ್ಲ ಒತ್ತಡನೂ ನಮ್ಮ ಮೇಲೆ ಇರಲ್ಲ. ಸೊ ಅಮ್ಮ ಅವರೆಲ್ಲ ಇದ್ದಾರೆ ಅಲ್ವಾ, ಮಾಡ್ಕೋತಾರೆ. ಸೊ ಅವ್ರು ಕೂಡ ರೆಸ್ಟ್ ಮಾಡೋಕ್ಕೆ ಹೇಳ್ತಾರೆ. ಸೊ ಹಾಗೆಯೇ ಬೋಂಡ ಮತ್ತು ಟೀ ಕೂಡ
ಕುಡ್ದಿದ್ದಾಯಿತು. ನೆಕ್ಸ್ಟ್ ಇಲ್ಲಿ ನಾನು ಸ್ವಲ್ಪ ನಿಪ್ಪಟ್ಟು ಮಾಡೋಣ ಅಂತ ಕಡಲೆ ಬೀಜನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಕಡಲೆ ಬೀಜನ ಹುರ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಹುರಿಗಡಲೆ, ಇದು ಹುರಿಗಡಲೆನ ಪೌಡರ್ ಮಾಡ್ಕೊಂಡಿದ್ದೀನಿ ಮಿಕ್ಸಿ ಜಾರಲ್ಲಿ. ನೋಡಿ, ಇವಾಗ ಒಂದು ಬಾಣಲೆಗೆ ಹುರಿಗಡಲೆ ಪೌಡರನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಒಂದು 7ರಿಂದ 8 ಒಣಮೆಣಸಿನ್ಕಾಯಿನ ಇಲ್ಲಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಕಡಲೆ ಬೀಜನ ಫ್ರೈ ಮಾಡ್ಕೊಂಡಿದ್ದೆ ಅಲ್ವಾ, ಸೊ ಅದನ್ನು ಇವಾಗ ತಣ್ಣಗಾಗಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಅದನ್ನು ನೀಟಾಗಿ ಸಿಪ್ಪೆ ಬಿಡಿಸಿ ಇವಾಗ ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಿದ್ದೀನಿ. ಕಡಲೆ ಬೀಜನ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಅದನ್ನು ಕೂಡ ಸ್ವಲ್ಪ ಪೌಡರ್ ಥರ ಮಾಡ್ಕೋಬೇಕಾಗುತ್ತೆ ಇಲ್ಲಿ ನಿಪ್ಪಟ್ಟನ್ನು ಮಾಡೋದಕ್ಕೆ. ನೋಡಿ, ಇಲ್ಲಿ ಈ ಥರ ಮಿಕ್ಸಿಯಲ್ಲಿ ರುಬ್ಕೊಂಡಿದ್ದೀನಿ ಕಡಲೆ ಬೀಜನ. ಸೊ ಫಸ್ಟು ಹುರಿಗಡಲೆ ಪೌಡರನ್ನು ಸ್ವಲ್ಪ ಪೌಡರ್ ಮಾಡಿಕೊಂಡೆ, ಹಾಗೆಯೇ ನೆಕ್ಸ್ಟು ಕಡಲೆ ಬೀಜ, ಹಾಗೆಯೇ ಅದೇ ಮಿಕ್ಸರ್ ಜಾರ್ಗೆ ಸೊ ಸ್ವಲ್ಪ ಬಿಸಿ ಮಾಡಿರುವಂಥ ಒಣಮೆಣ್ಸಿನ್ಕಾಯಿನ ನೋಡಿ ಈ ಥರ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ.
ಒಣಮೆಣ್ಸಿನ್ಕಾಯಿನ ಪೌಡರ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ ಇಲ್ಲಿ. ಹಾಗೆಯೇ ಇವಾಗ ಇದಕ್ಕೆ ಸ್ವಲ್ಪ ವಾದಕ್ಕಿ ಅಂದರೆ ಹೋಮ್ ಕಾಳು, ಹಾಗೆಯೇ ಸ್ವಲ್ಪ ಜೀರಿಗೆನ ಸೇರಿಸ್ಕೊಳ್ತಾ ಇದ್ದೀನಿ.
ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯಿನ ಹಾಕ್ಕೋಬೇಕು. ಸ್ವಲ್ಪ ಕಲರ್ಗೋಸ್ಕರ ಆಮೇಲೆ ಅಚ್ಚ ಖಾರದ ಪುಡಿನ ಸೇರಿಸ್ಕೊಳ್ತೀನಿ. ನೋಡಿ, ಇಲ್ಲಿ ಬಿಳಿ ಎಳ್ಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎಳ್ಳು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡೆ, ನನಗೆ ಎಳ್ಳು ಹಾಕಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಹಾಗೆಯೇ ಇಲ್ಲಿ ಮೈದಾ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಜರಡಿ ಇಟ್ಕೊಂಡು ಮೈದಾ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಮೈದಾ ಹಿಟ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಹುರಿಗಡಲೆ ಪೌಡರು, ಕಡಲೆ ಬೀಜ ಪೌಡರು, ಒಣಮೆಣ್ಸಿನ್ಕಾಯಿ ಪೌಡರು, ಹಾಗೆಯೇ ಎಳ್ಳು, ವಾದಕ್ಕಿ ಮತ್ತು ಸ್ವಲ್ಪ ಜೀರಿಗೆನ ಸೇರಿಸ್ಕೊಂಡಿದ್ದೆ. ಸೊ ಅದನ್ನೆಲ್ಲ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಿದ್ದೀನಿ. ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆನ ಕಾಯಿಸಿ ಇಟ್ಕೊಂಡಿದ್ದೀನಿ. ಸೊ ಆ ಎಣ್ಣೆನ ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪ ಬಿಸಿ ಇರುತ್ತೆ, ನೀವು ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಎಣ್ಣೆನ ಕಾಯಿಸಿ ಸೇರಿಸ್ಕೊಳ್ಳಿ. ಹಾಗೆಯೇ ನೆಕ್ಸ್ಟ್ ಇದಕ್ಕೆ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಹಿಟ್ಟನ್ನು ನಾದ್ಕೊಳ್ಬೇಕಾಗುತ್ತೆ. ಹಾಗೆಯೇ ಕಲರ್ಗೋಸ್ಕರ ಇಲ್ಲಿ ಅಚ್ಚ ಖಾರದ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಖಾರಕ್ಕೆ ನಾವು ಒಣಮೆಣ್ಸಿನ್ಕಾಯಿ ಪೌಡರ್ನ ಹಾಕ್ಕೊಂಡಿದ್ದೀವಿ. ಹಾಗೆಯೇ ಇನ್ನೊಂದು ಸ್ವಲ್ಪ ಅಚ್ಚ ಖಾರದ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ತಿದ್ದೀನಿ. ನೋಡಿ, ಈ ಥರ ಹಿಟ್ಟನ್ನು ನಾದಿ ಚೆನ್ನಾಗಿ ಕಲಸಿ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ಉಂಡೆಗಳನ್ನಾಗಿ ಮಾಡ್ಕೊಳ್ಬೇಕು ನಿಪ್ಪಟ್ಟನ್ನ ಹೊತ್ಕೊಳ್ಳೋದಕ್ಕೆ. ನೋಡಿ, ಇವಾಗ ಉಂಡೆಗಳನ್ನು ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ಉಂಡೆಗಳನ್ನು ಮಾಡಿಕೊಂಡು ಈ ಥರ ನಿಪ್ಪಟ್ಟು ಹೊತ್ಕೊಳ್ಳೋದಕ್ಕೆ ಈ ಥರ ರೆಡಿ ಮಾಡ್ಕೊಳ್ತಿದ್ದೀನಿ. ನೋಡಿ, ಇವಾಗ ಸೊ ಒಂದು ಮಣೆ ಮೇಲೆ ಈ ಥರ ಲಟ್ಟಿಸ್ಕೊಳ್ತಾ ಇದ್ದೀನಿ ನಿಪ್ಪಟ್ಟನ್ನು. ಸೊ ಅಮ್ಮನ ಮನೆಯಲ್ಲಿ ಮುಂದಗಡೆ ಜಾಸ್ತಿ ಜಾಗ ಇರೋದ್ರಿಂದ ಸೊ ನಾವು ಏನಾದರೂ ಈ ಥರ ತಿಂಡಿಗಳನ್ನ ಮಾಡ್ಕೊಳ್ಬೇಕಾದ್ರೆ ಹೊರ್ಗಡೆನೇ ಕೂತ್ಕೊಂಡು ಮಾಡ್ಕೊಳ್ತೀವಿ. ಒಂದು ಚಿಕ್ಕ ಸ್ಟವನ್ನು ಹಚ್ಕೊಂಡು ಅಲ್ಲೇ ಒಲೆ ಮೇಲೆ ಬಾಣಲೆನೆಲ್ಲ ಎಣ್ಣೆನ ಕಾಯೋಕ್ಕೆ ಇಟ್ಕೊಂಡಿದ್ದೆ. ಸೊ ಇವಾಗ ಉಂಡೆಗಳನ್ನು ಮಾಡಿಕೊಂಡು ಲಟ್ಟಿಸ್ಕೊಂಡಿದ್ದೀನಿ. ಸೊ ಇವಾಗ ಎಣ್ಣೆಗೆ ಬಿಟ್ಕೊಳ್ತಿದ್ದೀನಿ ನೋಡಿ ನಿಪ್ಪಟ್ಟನ್ನು. ಅಮ್ಮ ಸ್ವಲ್ಪ ಹೊತ್ತು ಎಣ್ಣೆಗೆ ಹಾಕ್ಕೊಟ್ರು ನಿಪ್ಪಟ್ಟನ್ನು. ಆಮೇಲೆ ನಾನು ಸ್ವಲ್ಪ ಹೊತ್ತು ಇಲ್ಲಿ ಫ್ರೈ ನಿಪ್ಪಟ್ಟನ್ನು ಬೇಯಿಸ್ಕೊಳ್ತಾ ಇದ್ದೀನಿ.
ಕಾದಿರುವಂಥ ಎಣ್ಣೆಗೆ ನಿಪ್ಪಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಎರಡೂ ಕಡೆ ಬೇಯಿಸ್ಕೊಳ್ಬೇಕಾಗತ್ತೆ. ಸೊ ನಾವು ನಿಪ್ಪಟ್ಟನ್ನು 3-4 ಥರ ವಿಧದಲ್ಲಿ ಮಾಡಬಹುದು. ಸೊ ಇದು ಒಂದು ವಿಧ ಅಂತ ಹೇಳ್ತೀನಿ. ಸೊ ಈ ಥರ ಕೂಡ ಮಾಡಿಕೊಂಡ್ರೆ ತುಂಬಾ ಟೇಸ್ಟಾಗಿರುತ್ತೆ. ಕಡಲೆ ಬೀಜ ಪೌಡರೆಲ್ಲ ಹಾಕಿರ್ತೀವಿ, ಹಾಗೆಯೇ ಬಿಳಿ ಎಳ್ಳೆಲ್ಲ ಹಾಕಿರ್ತೀವಲ್ವ ಫ್ರೆಂಡ್ಸ್, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಕೂಡ ಬಂದಿತ್ತು. ಸೊ ಎಣ್ಣೆ ನಾನು ಇದು ಮೂರನೇ ಬಾರಿ ಹಾಕ್ತಾ ಇರೋದು ಎಣ್ಣೆಗೆ ನಿಪ್ಪಟ್ಟನ್ನು ಬಿಟ್ಕೊಳ್ತಾ ಇರೋದು. ಸೊ ಅದಕ್ಕೋಸ್ಕರ ಇಲ್ಲಿ ಎಣ್ಣೆ ಕಲರ್ ಆಗಿದೆ ಅಷ್ಟೇ. ನೀವು ನಿಪ್ಪಟ್ಟು ಹಿಟ್ಟನ್ನು ಕಲಸಿದ ತಕ್ಷಣ ಒಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡೋಕ್ಕೆ ಬಿಡಿ ಅಷ್ಟೇ. ಜಾಸ್ತಿ ಹೊತ್ತು ನೆನೆಸೋಕೆ ಹೋಗಬೇಡಿ, ನಿಪ್ಪಟ್ಟು ಚೆನ್ನಾಗಿ ಬರಲ್ಲ. ಸೊ ಅದು ಹಿಟ್ಟು ಹಾರೋದ್ರೂ ಕೂಡ ಸ್ವಲ್ಪ ನಿಪ್ಪಟ್ಟಷ್ಟು ಇದಾಗಿ ಅಂದರೆ ಚೆನ್ನಾಗಿ ಬರಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಸ್ವಲ್ಪ ಒಂದು ಹತ್ತು ಹತ್ತು ನಿಪ್ಪಟ್ಟನ್ನು ಲಟ್ಟಿಸ್ಕೊಂಡು ಹಾಗೆ ಎಣ್ಣೆಗೆ ಹಾಕುತ್ತಾ ಇರಬೇಕು. ಸೊ ಅದು ಲಟ್ಟಿಸಿ ಸುಮಾರು ಹೊತ್ತು ಆದಮೇಲೆ ಹಾಕಿದ್ರೂ ಕೂಡ ಅಷ್ಟೊಂದು ಚೆನ್ನಾಗಿರಲ್ಲ. ಸೊ ಅದರಿಂದ ಒಂದು ಹತ್ತು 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 ಒಬ್ಬರು ಲಟ್ಟಿಸ್ಕೊಟ್ರೆ ಒಬ್ಬರು ಎಣ್ಣೆಗೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ನಿಪ್ಪಟ್ಟು. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಈ ಥರ ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಿಸ್ಕೊಳ್ಬೇಕಾಗತ್ತೆ. ಎಣ್ಣೆ ನಿಂತೋಗೋವರೆಗೂ ಬೇಯಿಸ್ಕೊಂಡಿದ್ದೀನಿ ನೋಡಿ. ಇಲ್ಲಿ ನಿಪ್ಪಟ್ಟು ಕೂಡ ರೆಡಿ ಆಯಿತು ಇದೀನಿ. ಸೊ ಹಾಗೆಯೇ ನಿಪ್ಪಟ್ಟು ಕೂಡ ಎಲ್ಲ ಮಾಡಿದ್ದಾಯಿತು. ಹಾಗೆಯೇ ಫ್ಲಿಪ್ಕಾರ್ಟಿಂದ ಒಂದು ಸೀರೆನ ಬುಕ್ ಮಾಡ್ಕೊಂಡಿದ್ದೆ. ಸೊ ಅದು ಯಾವ ಥರ ಬಂದಿದೆ ಅಂತ ನೋಡೋಣ ಬನ್ನಿ. ಪ್ರೈಸು 500 ಏನೋ ಇದೆ. ಸೊ ಡೋಲೋ ಸಿಲ್ಕ್ಗೆ ಸೇರಿಸಿದಂಥ ಸ್ಯಾರಿ. ಸೊ ಈ ಸ್ಯಾರಿ ಬಂದು ಡೋಲೋ ಸಿಲ್ಕ್ ಅಂತ ಹೇಳ್ತೀನಿ. ಸೊ ನೋಡಿ, ಈ ಥರ ಬಂದಿದೆ. ಸೊ ಕಲರ್ ಏನೋ ಚೆನ್ನಾಗಿದ್ರೆ ಚೆನ್ನಾಗಿದೆ, ಬಟ್ ಕ್ವಾಲಿಟಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬರಬಹುದಿತ್ತೇನೋ ಅಂತ ನನಗನ್ನಿಸ್ತು, ನನ್ನ ಒಪಿನಿಯನ್ನು. ಸೊ ಹಾಗೆಯೇ ನಮ್ಮ ಮನೆಯವ್ರು ಕೂಡ ಬಿಸಿ ಬಿಸಿಯಾಗಿ ಜಹಾಂಗೀರ್ ಕೂಡ ತಂದಿದ್ದರು. ಸೊ ಇವಾಗ ಊರಿಗೆ ಬಂದಿದ್ದೀವಿ. ಸೊ ನೋಡಿ, ಜಹಾಂಗೀರ್ ಜಿಲೇಬಿಗೆ ಹೇಳಿದ್ದೆ. ಸೊ ಬಿಸಿ ಬಿಸಿಯಾಗಿದೆ ಅಂತ ತಂದಿದ್ದರು. ಅದರಲ್ಲೇ ನಾನು ಎರಡು ಪೀಸನ್ನು ಹಾಕ್ಕೊಂಡಿದ್ದೀನಿ ತಟ್ಟೆಗೆ ಟೇಸ್ಟ್ ಮಾಡೋಕೆ ಅಂತ. ಸೊ ಹಾಗೆಯೇ ಮಸಾಲೆ ಪುರಿ ಕೂಡ ತಂದಿದ್ದರು. ಸೊ ಜಾಸ್ತಿ ಹೊರ್ಗಡೆ ಫುಡ್ಡನ್ನು ತಿನ್ನಬಾರ್ದು, ಆದರೆ ಎಲ್ಲಿ ಒಮ್ಮೊಮ್ಮೆ ಯಾವಾಗಾದರೂ ಒಮ್ಮೆ ಈ ಥರ ಟೇಸ್ಟ್ ಮಾಡಿದ್ರೆ ಏನಾಗಲ್ಲ. ಸೊ ಹಾಗೆಯೇ ಸಮೋಸ ಕೂಡ ತಂದಿದ್ದರು. ಅದ್ರ ಜೊತೆ ಪುದೀನ ಚಟ್ನಿ ಮತ್ತು ಖಾರ ಚಟ್ನಿ ಕೂಡ ಇತ್ತು.
ಖಾರ ಚಟ್ನಿ ಅಂತ ಹೇಳೋಕ್ಕಾಗಲ್ಲ, ಅದನ್ನು ಟೊಮೊಟೊ ಸಾಸ್ ಥರ ಇತ್ತದು. ಸೊ ಇಲ್ಲಿ ಸಮೋಸ ಕೂಡ ತಂದಿದ್ದರು, ಆಲೂಗಡ್ಡೆ ಸಮೋಸ ಇದು. ಇವಾಗ ನೋಡಿ, ಸೊ ಮಕ್ಕಳು ಅದನ್ನು ಕೂಡ ಟೇಸ್ಟ್ ಮಾಡ್ತಿದ್ದಾರೆ. ಸೊ ಪುದೀನ ಚಟ್ನಿ ಜೊತೆ ಆಲೂಗಡ್ಡೆ ಸಮೋಸನ ಟೇಸ್ಟ್ ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿತ್ತು ಟೇಸ್ಟು. ಸೊ ಹಾಗೆಯೇ ಮನೇಲಿ ಸ್ವಲ್ಪ ಫ್ರೂಟ್ಸ್ಗಳೆಲ್ಲ ಇತ್ತು, ಅದನ್ನು ಕೂಡ ಸ್ಟೋರ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ ಇಲ್ಲಿ. ಸೊ ನನ್ನ ಮಗ ಕೂಡ ಹೆಲ್ಪ್ ಮಾಡ್ತಾ ಇದ್ದಾನೆ ನನಗೆ. ಕಿತ್ತಳೆ ಹಣ್ಣು, ಸೇಬು, ಹಾಗೆಯೇ ದ್ರಾಕ್ಷಿ ಎಲ್ಲ ಫ್ರೂಟ್ಸ್ ಎಲ್ಲ ಇತ್ತು ಮನೇಲಿ, ಅದನ್ನು ಕೂಡ ಸ್ಟೋರ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ನನ್ನ ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ್ರೆ ನೀವು ನಾನು ಮಾಡೋ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಸೊ ಇದುವರೆಗೆ ನನ್ನ ಚಾನಲ್ನ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಸೊ ನನ್ನ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. Thank you. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ನನ್ನ ಧನ್ಯವಾದಗಳು.